ನಮ್ಮ ದಸರಾದ ಉದ್ಘಾಟನೆಗೆ ಬರೋ ಮೊದಲು ನೀವು ಕೂಡ ಸೀರೆ ಇಟ್ಟು, ಮಡಿಯಿಟ್ಟು, ಮಲ್ಲಿಗೆ ಹೂವ ಮುಡಿದು, ಕುಂಕುಮ ಹಾಕಿ ಬನ್ನಿ ಮೇಡಮ್, ಆವಾಗ ಒಪ್ಕೊಳ್ತೀನಿ ನಿಮ್ಮನ್ನ.
ಹಿಂದೆ ನಿಸಾರ್ ಅಹಮದ್ ಮಾಡಿದಾಗ ಯಾಕೆ ಹೋಗ್ಲಿಲ್ಲ? MP ಆಗಿದ್ರಲ್ಲ, ನಿಸಾರ್ ಅಹಮದ್ ಇದ್ದಾಗ ಉದ್ಘಾಟನೆ ಮಾಡಿದ್ರಲ್ಲ, ಆಗ ಯಾಕೆ ಹೋಗ್ಲಿಲ್ಲ? ನಾವು ಕೂಡ ರಾಜಕೀಯವಾಗಿ ಫೈಟ್ it out, ಅದು ಮತ್ತೆ ಲೀಗಲಿ ಕೂಡ ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀವಿ.
ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತ ಬಾನು ಮುಷ್ತಾಕ್ ಅವರಿಗೆ ಕೊಟ್ಟಿರೋ ಆಹ್ವಾನವನ್ನ ವಾಪಸ್ ಪಡಿಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಕೊಡಬೇಕು ಅಂತ ಕೋರಿ ಮಾಜಿ ಸಂಸದ Pratap Simha ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹಿಂದೂಗಳು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಾಡಹಬ್ಬ Dasara ಆಚರಿಸ್ತಾರೆ. ಆದರೆ ಬಾನು ಮುಷ್ತಾಕ್ ಅವರು Hindu ಪದ್ಧತಿಗಳಿಗೆ ವ್ಯತಿರಿಕ್ತ ನಿಲುವನ್ನ ಇಟ್ಕೊಂಡಿದ್ದಾರೆ. ಅವರು Hindu ವಿರೋಧಿ ಮತ್ತು ಕನ್ನಡ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸಾರ್ವಜನಿಕರು, Dasara ಕಾರ್ಯಕ್ರಮ ಜರುಗೋ ಮೈಸೂರು ಅರಮನೆಯ ರಾಜವಂಶಸ್ಥರು, ಅನೇಕ Hindu ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸಿವೆ. ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸೋದ್ರಿಂದ Hindu ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗುತ್ತೆ ಅಂತ ಈ ಅರ್ಜಿಯಲ್ಲಿ ತಿಳಿಸಲಾಗಿದೆ. Dasara ಕೇವಲ ಸಾಂಸ್ಕೃತಿಕ ಹಬ್ಬ ಅಲ್ಲ, ಬದಲಿಗೆ ದುಷ್ಟಶಕ್ತಿಗಳ ವಿರುದ್ಧದ ದೈವಿಕ ಶಕ್ತಿಯ ಗೆಲುವಿನ ಪ್ರತೀಕವಾಗಿ ನಾಡದೇವತೆ Chamundeshwari ದೇವಿ ಪೂಜಿಸುವ ಮೂಲಕ ಹಿಂದೂಗಳು ತಮ್ಮ ಧಾರ್ಮಿಕ ನಂಬಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಶತಮಾನಗಳಿಂದಲೂ ದಸರಾ ಹಬ್ಬದ ಆಚರಣೆಯನ್ನ Hindu ಸಮುದಾಯದವರು ಮಾಡ್ಕೊಂಡು ಬರ್ತಿದ್ದಾರೆ. ನಿರ್ದಿಷ್ಟ ವಿಧಿವಿಧಾನಗಳು, ಧಾರ್ಮಿಕ ಆಚರಣೆಗಳನ್ನ ಪಾಲಿಸ್ತಾ ಅನೇಕ ತಲೆಮಾರುಗಳಿಂದ ಪದ್ಧತಿಯನ್ನ ಕಾಪಾಡಿಕೊಂಡು ಬರಲಾಗ್ತಾ ಇದೆ ಅಂತ ಈ ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಬಾನು ಮುಷ್ತಾಕ್ ಅವರ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಲಕ್ಷಾಂತರ ಹಿಂದೂಗಳು ನಂಬಿಕೊಂಡು ಬಂದಿರೋ ಸಂಪ್ರದಾಯಗಳು, ಆಚರಣೆಗಳು, ನಂಬಿಕೆಗಳಿಗೆಲ್ಲ ವ್ಯತಿರಿಕ್ತವಾಗಿದೆ. ಸಂವಿಧಾನದ 26ನೇ ವಿಧಿ ಧಾರ್ಮಿಕ ನಂಬಿಕೆ ಕುರಿತ ಹಕ್ಕುಗಳನ್ನು ರಕ್ಷಣೆ ಮಾಡೋದನ್ನ ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ಬಾನು ಮುಷ್ತಾಕ್ ಅವರಿಗೆ ಕೊಟ್ಟಿರೋ ಆಹ್ವಾನವನ್ನ ಹಿಂಪಡಿಬೇಕು ಅಂತ Pratap Simha ಸಲ್ಲಿಸಿರೋ ಅರ್ಜಿಯಲ್ಲಿ ತಿಳಿಸಲಾಗಿದೆ. ಒಟ್ನಲ್ಲಿ ನಾಡಹಬ್ಬ ದಸರಾವನ್ನ ಬಾನು ಮುಷ್ತಾಕ್ ಅವರು ಉದ್ಘಾಟಿಸಿದ್ರೆ Hindu ಭಾವನೆಗೆ ಧಕ್ಕೆ ಅನ್ನೋದು ಇಲ್ಲಿ Pratap Simha ಅವರ ನೇರ ಮಾತು. ಹೀಗಾಗಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹಾಗೆ ಜನಸಾಮಾನ್ಯರ ವಲಯದಲ್ಲೂ ಕೂಡ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಬಾನು ಮುಷ್ತಾಕ್ ಅವರ ಹೆಸರು ಘೋಷಣೆ ಆಗ್ತಾ ಇದ್ದ ಹಾಗೆ Pratap Simha ಅವರು ಇದನ್ನ ಕಟುವಾಗಿ ಟೀಕೆ ಮಾಡಿದ್ರು. ಈ ಹಿಂದೆ ಅವರು ಕೊಟ್ಟಂತ ಹೇಳಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ರು. ಜೊತೆಗೆ ಸವಾಲು ಕೂಡ ಹಾಕಿದ್ರು. ಒಂದ್ ವೇಳೆ ಬಾನು ಮುಷ್ತಾಕ್ ಅವರೇ ದಸರಾ ಉದ್ಘಾಟನೆ ಮಾಡಬೇಕು ಅಂತಂದ್ರೆ ಸೀರೆ ಉಟ್ಕೊಂಡು ಅರಿಶಿನ ಕುಂಕುಮವನ್ನ ಇಟ್ಕೊಂಡು ದಸರಾ ಉದ್ಘಾಟನೆಯನ್ನ ಮಾಡೋದಿದ್ರೆ ಮಾಡ್ಲಿ ಅನ್ನೋ ಸವಾಲು ಕೂಡ ಹಾಕಿದ್ರು. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧವಾಗಿ ಕೂಡ ಒಂದಷ್ಟು ವಾಗ್ದಾಳಿಗಳನ್ನ ನಡೆಸಿದ್ರು, ಟೀಕೆಗಳನ್ನ ಮಾಡಿದ್ರು. ಈಗ ಕಾನೂನು ಮೂಲಕ ಹೋರಾಟ ಮಾಡೋದಕ್ಕೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರೋದ್ರಿಂದ ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡ್ಬೇಕಾಗತ್ತೆ.
ನೀವು ಸೀರೆ ಇಟ್ಟು ಕುಂಕುಮ ಧರಿಸಿ, ಕುಂಕುಮ ಹಾಕಿ ಮುಡಿಗೆ ಮಲ್ಲಿಗೆ ಹೂವನ್ನು ಹಾಕಿ ನೀವು ಬನ್ನಿ ಮೇಡಮ್, ನಾವು ಬೇಡ ಅಂತ ಹೇಳಲ್ಲ. ನಿಮ್ಮ ಇಫ್ತಾರ್ ಕೂಟಕ್ಕೆ ಸಿದ್ದರಾಮಯ್ಯನವರು ಹೋಗ್ಲಿ, DK Shivakumar ಅವರು ಹೋಗ್ಲಿ, ತಲೆ ಮೇಲೆ ಟೋಪಿ ಹಾಕ್ತೀರಾ ಅಲ್ವಾ? ಮೂಳೆ ಕೊಡೋ ಮೊದ್ಲು ತಲೆ ಟೋಪಿ ಹಾಕ್ತೀರಿ, ಬಳಸೋ ಮೊದ್ಲು ಬಗ್ಗಿಸಿ ಕೂರಿಸಿ ಬೊಗಸೆ ಕೈಯನ್ನು ಇಟ್ಟು ಮಂಡಿ ಉರಿಸ್ತೀರಿ ನೀವು. ಹಾಗಾದ್ರೆ ನಮ್ಮ ದಸರಾದ ಉದ್ಘಾಟನೆಗೆ ಬರೋ ಮೊದ್ಲುನು ನೀವು ಕೂಡ ಸೀರೆ ಇಟ್ಟು ಮಡಿಯಿಟ್ಟು ಮಲ್ಲಿಗೆ ಹೂವ ಮುಡಿದು ಕುಂಕುಮ ಹಾಕಿ ಬನ್ನಿ ಮೇಡಮ್, ಆವಾಗ ಒಪ್ಕೊಳ್ತೀನಿ ನಿಮ್ಮನ್ನ.
ಇನ್ನು ಈ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ಬಾನು ಮುಷ್ತಾಕ್ ಅವರು ನಾಡ ಹಬ್ಬವನ್ನ ಉದ್ಘಾಟನೆ ಮಾಡೋದನ್ನ ಬಿಜೆಪಿಯವರು ವಿರೋಧ ಮಾಡ್ತಿದ್ದಾರೆ. ಸರ್ಕಾರ ರಾಜಕೀಯವಾಗಿ ಉತ್ತರ ಕೊಡೋದರ ಜೊತೆಗೆ ಕೋರ್ಟಿನಲ್ಲೂ ಪ್ರತ್ಯುತ್ತರ ಕೊಡುತ್ತೆ ಅಂತ ಹೇಳಿದ್ದಾರೆ. Pratap Simha ಅವರು ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡುವ ವಿರುದ್ಧ ಕೋರ್ಟಿಗೆ ಹೋಗಿದ್ದನ್ನ ಸುದ್ದಿಗೋಷ್ಠಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಈ ಹಿಂದೆ ಕವಿ ನಿಸಾರ್ ಅಹಮದ್ ದಸರಾ ಉದ್ಘಾಟನೆ ಬಂದಾಗ ಯಾಕೆ ಹೈಕೋರ್ಟ್ಗೆ ಹೋಗ್ಲಿಲ್ಲ, ಹೈದರಾಲಿ, ಟಿಪ್ಪು, ಮಿರ್ಜಾ ಇಸ್ಮಾಯಿಲ್ ಮೆರವಣಿಗೆ ಮಾಡಿದಾಗ ಯಾಕೆ ವಿರೋಧ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಹಾಗೆ ಅವರಿಗೆ ನಾವು ನ್ಯಾಯಾಲಯದಲ್ಲೇ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ಮಾಡ್ತಿರ್ಲಿಲ್ವ ದಸರಾನ? ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲದೆ ಇರುವಾಗ ಹೈದರಾಲಿ ಟಿಪ್ಪು ಮಾಡ್ತಾ ಇದ್ರು ಶ್ರೀರಂಗಪಟ್ಟಣದಲ್ಲಿ. ಅದರಿಂದ ಇದು ಒಂದು ಧರ್ಮಾತೀತವಾದಂಥ, ಜಾತ್ಯತೀತವಾದಂಥ ಹಬ್ಬ ಇದು. ಈ ಹಬ್ಬಕ್ಕೆ ನಾನು ಬೂಕರ್ ಪ್ರಶಸ್ತಿ ಪ್ರೈಜ್ ವಿನ್ನರು ಅವರನ್ನ ಈ ಸಾರಿ ಮಾಡಬೇಕು ಅಂತೇಳಿ, ಯಾಕಂದ್ರೆ ಬೂಕರ್ ಪ್ರಶಸ್ತಿ ವಿಜೇತರು ಬಹಳ ಕಡಿಮೆ ಕರ್ನಾಟಕದಲ್ಲಿ, ಇವರು ಎರಡನೇವರು ಇರಬೇಕು. ಸೊ ಇವ್ರಿಗೆ ಬಾನು ಮುಷ್ತಾಕ್ ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನ ಸರ್ಕಾರ ಕಲ್ಪಿಸ್ಕೊಟ್ಟಿದೆ.
ಅರಿಶಿಣ ಕುಂಕುಮದ ಬಗ್ಗೆ ಮಾತಾಡಿದ್ದಾರೆ.
ಯಾರು ಅವರು ಏನೋ ಒಂದು ಕುಂಟು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ.
ಕನ್ನಡಾಂಬೆಗೆ ಅರಿಶಿಣ ಕುಂಕುಮ ಇಟ್ರೆ
ಬಿಜೆಪಿಯವರು ಇದಾರಲ್ಲ, ಕುಂಟು ನೆಪ ಹುಡುಕ್ತಾ ಇದ್ದಾರೆ. ಸೊ ಈ ನೆಪಗಳು ಅದಕ್ಕೂ ಇದಕ್ಕೂ, ಇದು ಒಂದು ನಾಡ ಹಬ್ಬ. I making it very very clear. ನಾಡ ಹಬ್ಬ, ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ, ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ. ಆದ್ರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಬಾನು ಮುಷ್ತಾಕ್ ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ. ಡೋಂಗಿಗಳು ಮಾತಕ್ಕೆಲ್ಲ ರಾಜಕೀಯಕ್ಕೋಸ್ಕರ ಮಾತಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬೇಕಾಗುತ್ತೆ.
ಬಾನು ಮುಷ್ತಾಕ್ ಅವರು ಕನ್ನಡಾಂಬೆ ಬಗ್ಗೆ ಹೀಗಳೆದು ಮಾತನಾಡಿರೋ ಬಗ್ಗೆ ಯಾವ ಪುರಾವೆ ಇಲ್ಲ. ಅವರು ಕನ್ನಡದಲ್ಲಿ ಬರೆದ ಕೃತಿಯ ಅನುವಾದಕ್ಕೆ ಬುಕರ್ ಪ್ರಶಸ್ತಿ ಬಂದಿದೆ. ಹೀಗಾಗಿ ಸರ್ಕಾರ ಬಾನು ಮುಷ್ತಾಕ್ ಹಾಗೆ ಆ ಕೃತಿಯನ್ನ ಅನುವಾದಿಸಿದ ದೀಪಾ ಬಸ್ತಿ ಅವರಿಗೆ ಸನ್ಮಾನಿಸಿದೆ. ಬಾನು ಮುಷ್ತಾಕ್ ಕನ್ನಡ ಸಾಹಿತಿಯಾಗಿರೋದ್ರಿಂದ ದಸರಾ ಉದ್ಘಾಟನೆ ಮಾಡ್ತಾರೆ ಅಂತ ಸ್ಪಷ್ಟಪಡಿಸಿದ್ದಾರೆ.
ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ.
ಬಹಳ ಸಂತೋಷ, ಹೋಗ್ಲಿ, ಕೋರ್ಟ್ನಲ್ಲಿ ತೀರ್ಮಾನ ಆಗ್ತದೆ. ಹಿಂದೆ ನಿಸಾರ್ ಅಹಮದ್ ಮಾಡಿದಾಗ ಯಾಕೆ ಹೋಗ್ಲಿಲ್ಲ? MP ಆಗಿದ್ರಲ್ಲ, ನಿಸಾರ್ ಅಹಮದ್ ಇದ್ದಾಗ ಉದ್ಘಾಟನೆ ಮಾಡಿದ್ರಲ್ಲ, ಆಗ ಯಾಕೆ ಹೋಗ್ಲಿಲ್ಲ? ಆಮೇಲೆ ಹೈದರಾಲಿ ಟಿಪ್ಪು ಮಾಡಿದ್ರಲ್ಲ, Dasara ಮಾಡಿದ್ರಲ್ಲ, ಆಗ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ? ಮಿರ್ಜಾ ಇಸ್ಮಾಯಿಲ್ ಆನೆ ಮೇಲೆ ಮೆರವಣಿಗೆ ಆದ್ರಲ್ಲ, ಆಗ ಯಾಕೆ ಮಾಡ್ಲಿಲ್ಲ? ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ರಾಜಕೀಯವಾಗಿ ಫೈಟ್ it out. ಅದು ಮತ್ತೆ ಲೀಗಲಿ ಕೂಡ ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀವಿ.
ಸರ್, ಕನ್ನಡ ಅಬ್ಬೆಯ ಬಗ್ಗೆ, ಕನ್ನಡ ಧ್ವಜದ ಬಗ್ಗೆ ಅವಮಾನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಹೇಳ್ತಾರೆ.
ಯಾರು?
ಬಾನು ಮುಷ್ತಾಕ್ ಅವರು.
ಅವರು ಕನ್ನಡ ರೈಟರು, ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು, ಗೊತ್ತಾಯ್ತಾ? ಅವ್ರ ಪುಸ್ತಕಕ್ಕೆ ಬೂಕರ್ ಅವಾರ್ಡಿ ಬಂದಿರೋದು ಯಾರಿಗೆ? ಬೂಕರ್ ಅವಾರ್ಡ್
ಅನುವಾದಕ್ಕೆ ಬಂದಿರೋದು.
ಅನುವಾದಕ್ಕಲ್ರಿ, ಬಾನು ಮುಷ್ತಾಕ್ ಅವರು ಬರೆದಿರ್ತಕ್ಕಂಥ ಹೃದಯ ಹಣತೆ, ಆ ಪುಸ್ತಕ ಎಲ್ಲ ಬಂದಿರೋದು. ಯಾರು ಬರೆದಿರೋದು ಆ ಪುಸ್ತಕನ? ಬಾನು ಮುಷ್ತಾಕ್. ಅಲ್ಲ, ಇಂಗ್ಲೀಷ್ಗೆ ಅನುವಾದ ಮಾಡಿರೋದು ಬೇರೆ. ಬಾನು ಮುಷ್ತಾಕ್ ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಅವ್ರಿಗೆ ಅದಕ್ಕೆ ರಾಜ್ಯ ಸರ್ಕಾರ ಇಬ್ಬರನ್ನೂ ಕರೆದು ಇಂಗ್ಲಿಷ್ ಕನ್ನಡದಿಂದ ಇಂಗ್ಲಿಷ್ಗೆ ತರ್ಜುಮೆ ಮಾಡಿರೋರಿಗೆ ಮತ್ತೆ ಬಾನು ಮುಷ್ತಾಕಿಗೆ ಇಬ್ಬರಿಗೂ ಕರೆದು ಸನ್ಮಾನ ಮಾಡಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಬಾನು ಮುಷ್ತಾಕ್ ಅವರು ಒಬ್ರು ಸಾಹಿತಿ, ಕನ್ನಡ ಸಾಹಿತಿ, ಅದಕ್ಕೋಸ್ಕರ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ.
ಒಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಈ ಆದೇಶವನ್ನ ಹಿಂಪಡೆಯೋದಿಲ್ಲ ಅನ್ನೋದನ್ನ ನೇರವಾಗಿ ಹೇಳಿದ್ದಾರೆ. ಇದನ್ನ ಕೋರ್ಟ್ನಲ್ಲೇ ಉತ್ತರ ಕೊಡ್ತೀವಿ ಅಂತಾನೂ ಹೇಳಿರೋದ್ರಿಂದ ಈ ಪ್ರಕರಣ ಮತ್ತಷ್ಟು ವಿವಾದದ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಆದ್ರೂ ರಾಜ್ಯದ ಜನ ಕೂಡ ಈ ವಿಚಾರದ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ವಿರೋಧದ ಮಧ್ಯೆಯೇ ಸರ್ಕಾರ ನಾಡಹಬ್ಬ ದಸರಾವನ್ನ ಬಾನು ಮುಷ್ತಾಕ್ ಅವರ ಕೈಯಲ್ಲೇ ಮಾಡಿಸ್ಬೇಕು ಅಂತ ಹೊರಟಿದೆ. ನೀವೇ ನೋಡಿ ರಾಜ್ಯದ ಜನ ಯಾವ ರೀತಿಯಾಗಿ ಈ ವಿಚಾರವನ್ನ ವಿರೋಧ ಮಾಡ್ತಾ ಇದ್ದಾರೆ. ಹಾಗೇನೆ ಒಂದಷ್ಟು ಕಾರಣಗಳನ್ನ ಕೊಟ್ಟು ಸಿದ್ದರಾಮಯ್ಯ ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೂಡ ಮಾಡ್ತಾ ಇದ್ದಾರೆ.
ಮುಸಲ್ಮಾನರು ಏನಾರ Hindu ದೇವರನ್ನ ಪೂಜೆ ಮಾಡಿದ್ರೆ 100% ಅವ್ರಿಗೆ ಕೊಟ್ಟು ಮಾಡಿಸ್ಬೋದು ಸರ್. ಇದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಯಾಕೆಂದ್ರೆ ಎಲ್ಲರಿಗೂ ದೇವ್ರೆ, ನಾವ್ ಇಲ್ಲ ಅಂತ ಹೇಳಲ್ಲ. ಅವ್ರು ಮಾಡ್ಲಿ, ಮಾಡಂಗಿಲ್ಲ. ಮೊದಲನೇದು ಹೆಣ್ಮಕ್ಳಿಗೆ ಅವ್ರಿಗೆ ಆದ್ಯತೆ ಇಲ್ಲ. ಯಾವ್ದ್ರಲ್ಲಿ ಅವ್ರ ಮಸೀದಿ ಒಳಗಡೆ ಆಗ್ಲಿ ಮತ್ತೊಂದ್ ಕಡೆ ಆಗ್ಲಿ ಅವ್ರ ಹೆಣ್ಮಕ್ಳನ್ನ ಅಲೋನೇ ಮಾಡಲ್ಲ ಅವರು. ನಮ್ ದೇಶದೊಳಗಡೆ ಕೂರ್ಸಿ ಪೂಜೆ ಮಾಡಿ ಅನ್ನೋದು ಯಾವ ಧರ್ಮ ಸರ್ ಇದು? ಫಸ್ಟ್ ಆಫ್ ಆಲ್ ಅವ್ರಿಗೆ ಅದು ಗಂಡಸ್ರೇ ಅವ್ರ ಹೆಂಗಸ್ರನ್ನ ಅಲೋ ಮಾಡಲ್ಲ ಅವ್ರ ಮಸೀದಿ ಒಳಗಡೆ ಅಂತಂದ್ರೆ ನಮ್ ದೇಶದ ಕೂಡ ಹೆಣ್ಮಕ್ಳನ್ನ ನಾವ್ ಹೇಗೆ ಕೂಡ್ಸೋದು? ಆಯ್ತು, ನಾವು ಕೂಡ್ಸೋಣ ಹಂಗಾರೆ ಅದೇ ಹೆಣ್ಮಕ್ಳು ಮುಸಲ್ಮಾನರು ಎಲ್ಲರೂ ನಮ್ ದೇವ್ರನ್ನ ಪೂಜಿಸೋದಾದ್ರೆ ಬೇಕಾದ್ರೆ ಕರೆದು ಮಾಡ್ಸೋಣ ಸರ್, ಸಂತೋಷ ಅದಕ್ಕೆ.
ಆದ್ರೆ ಅವ್ರು ಏನೋ ಸಾಧನೆ ಮಾಡಿದ್ದಾರೆ ಬೂಕರ್.
ಸರ್ ಏನಾದ್ರು ಸಾಧನೆ ಮಾಡಿರ್ಲಿ ಸರ್, ಧರ್ಮ ಒಂದೇ. ನಮ್ ಧರ್ಮ ನಮ್ಗೆ, ಅವ್ರ ಧರ್ಮ ಅವ್ರಿಗೆ. ಅವ್ರ ಧರ್ಮ ಬಿಟ್ಕೊಡ್ತಾರ ಬೇಕಾದ್ರೆ ಕೇಳಿ, ಅವ್ರ ಧರ್ಮದಲ್ಲಿ ಬೇಕಾದ್ರೆ ಕತ್ತರಿಸಾಕ್ತೀವಿ ಅಂತಾರೆ. ಮುಸಲ್ಮಾನರ ನೀವು ಯಾರನ್ನಾದ್ರೂ ನಿಲ್ಸಿ ನಾನು ಇದ್ರ ಇವಾಗಲೂ ಕೇಳಿ, ಅವ್ರ ಧರ್ಮದಲ್ಲಿ ಅವ್ರ ಹೆಣ್ಮಕ್ಳನ್ನ ಒಡಕ್ ಕೂಡ್ತೀವಿ ಅಂತಂದ್ರೆ ನಾವು ಒಪ್ಕೋತೀವಿ, ಅವ್ರೇನಂತಾರೆ ಕತ್ತರಿಸಾಕ್ತೀವಿ ಅಂತಾರೆ.
ಆಮೇಲೆ ನಮ್ಮನೆ ನಮ್ ಧರ್ಮಕ್ಕೆ ನಮ್ ಧರ್ಮದವರು ಅವ್ರ ಧರ್ಮದೊಳಗೆ ಎಂಟ್ರಿ ಆಗ್ತೀವಿ ಅಂದ್ರು ಕತ್ತರಿಸಾಕ್ತಿವಿ ಅಂತಾರೆ, ಅವ್ರ ಮನೆಯವ್ರನ್ನಾದ್ರೂ ಕತ್ತರಿಸಾಕ್ತಿವಿ ಅಂತಾರೆ, ನಮ್ಮವ್ರನ್ನಾದ್ರೂ ಕತ್ತರಿಸಾಕ್ತೀವಿ ಅಂತಾರೆ. ಧರ್ಮಕ್ಕೆ ಅವ್ರ ಎಂಟ್ರಿ ಇಲ್ಲ, ಅವ್ರ ಧರ್ಮಕ್ಕೆ ಅವ್ರ ಹೆಣ್ಮಕ್ಳೇ ಎಂಟ್ರಿ ಇಲ್ಲ ಅಂತ ಅಂದ್ಮೇಲೆ ನಮ್ ಧರ್ಮಕ್ಕೆ ಅವ್ರು ಯಾಕೆ ಬರ್ತಾರೆ?
ಅಲ್ಲ, ಓಟ್ಗೋಸ್ಕರ ನಮ್ಮ ಧರ್ಮನ್ ಬಿಡಕ್ಕಾಗತ್ತಾ? ಧರ್ಮನ್ ಬಿಡಕ್ಕಾಗಲ್ಲ. ಓಟ್ಗೋಸ್ಕರ ನಾವು ಧರ್ಮದಲ್ಲಿ ಹುಟ್ಟಿಲ್ಲ ಅಲ್ವಾ? ನಾವು ಧರ್ಮದಲ್ಲಿ ಹುಟ್ಟಿರೋದು ನಮಗೋಸ್ಕರ, ನಮ್ಮ ಸ್ಪಿರಿಚುವಲ್ ಅಪ್ರೋಚ್ಗೋಸ್ಕರ ಅಲ್ವಾ? ಓಟ್ಗೋಸ್ಕರ ಇವ್ರನ್ನ ನಂಬ್ಕೊಂಡು ನಾವು ಡೆಮೋಕ್ರಸಿ ಬರಲಿಲ್ಲ. ಡೆಮೋಕ್ರಸಿ ಮಾಡಿದ್ರು ಅದರಂತೆ ನಾವು ಸ್ಪಿರಿಚುವಲ್ ಆಗೂ ಡೆಮೋಕ್ರಸಿನೂ ಮಾಡ್ಬೇಕಲ್ಲ.
ಯಾಕೆ ನಮ್ಮ ಸಂಸ್ಕೃತಿ Chamundeshwari ಇದಾಗಿ ಉದ್ಘಾಟನೆ ಮಾಡಕ್ ಹೋಗ್ತಾ ಇರೋದು. ಹಂಗಾಗಿ ನಮ್ಮ ಸಂಸ್ಕೃತಿ ಹೆಂಗಿರುತ್ತೋ ಅದ್ರ ಪ್ರಕಾರನೇ ಹೋದ್ರೇನೆ ಚೆನ್ನಾಗಿರುತ್ತೆ ಸರ್, ಅಷ್ಟೇ.
ಬಟ್ ಅವ್ರು ಆ ರೀತಿ ಬರಲ್ಲ.
ಬರಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್, ಬೇರೆಯವ್ರು ನೋಡ್ಬೇಕಾಗುತ್ತೆ ಅಷ್ಟೇ. ನಮ್ಮ ಸಂಸ್ಕೃತಿಗೆ ಬೆಲೆ ಕೊಡದಿರೋರು ಅದಕ್ಕೆ ಅರ್ಹರಲ್ಲ ನನ್ನ ಪ್ರಕಾರ ಅಷ್ಟೇನೆ, ನಮ್ಮ ವೈಯಕ್ತಿಕವಾಗಿ ಅಷ್ಟೇನೆ. ಅದ್ರೇನ್ ದ್ವೇಷ ಇದೇನಿಲ್ಲ.
ಈ Dasara ಅನ್ನುವ ನಾಡ ಹಬ್ಬ ಏನಿದೆಯಲ್ಲ, ಇದು ಜಾತ್ಯತೀತತೆಯ ಪ್ರತೀಕ ಅಲ್ಲ, ಇದೊಂದು ಧಾರ್ಮಿಕ ಆಚರಣೆ. ಬಾನು ಮುಷ್ತಾಕ್ ಅವರ ವೈಯಕ್ತಿಕ ಧರ್ಮದ ಬಗ್ಗೆ, ಅವರ ನಂಬಿಕೆಗಳ ಬಗ್ಗೆ ನಮಗೆ ಯಾವುದೇ ತಕರಾರಿಲ್ಲ. ಅಲ್ಲಿ ಪುಷ್ಪಾರ್ಚನೆಯನ್ನು ಮಾಡಿ, ಅಲ್ಲಿ ಪೂಜೆಯನ್ನು ಮಾಡಿ, ಆರತಿಯನ್ನು ಮಾಡಿ ವಿದ್ಯುಕ್ತವಾಗಿ Dasara ಆಚರಣೆ ಪ್ರಾರಂಭವಾಗುತ್ತೆ. ಬಾನು ಮುಷ್ತಾಕ್ ಅವರಿಗೆ ತಾಯಿ ಚಾಮುಂಡಿ ಮೇಲೆ ನಂಬಿಕೆ ಇದೆಯಾ? ನಮ್ಮ ಆಚರಣೆಗಳನ್ನು ಅವರು ಪಾಲಿಸ್ತಾ ಬಂದಿದ್ದಾರಾ? ಈ ಒಂದು Dasara ಆಚರಣೆಗೆ ಅವರನ್ನ ನೀವು ಉದ್ಘಾಟನೆಗೆ ಕರೆಯೋದಾದರೆ ಅವ್ರು ಇಲ್ಲಿವರೆಗೂ ಕೂಡ ತಾಯಿ ಚಾಮುಂಡಿಯ ತಾನು ಭಕ್ತೆಯಾಗಿದ್ದೀನಿ ಅನ್ನೋದನ್ನ ಎಲ್ಲಾದರೂ ತೋರ್ಸ್ಪಡಿಸ್ಕೊಂಡಿದ್ದಾರ? ಹಾಗಾದ್ರೆ ಯಾಕಾಗಿ ಕರಿತಾ ಇದ್ದೀರಿ? ಇದು ಮೈಸೂರು ಮಹಾರಾಜರು ಪ್ರಾರಂಭ ಮಾಡಿರುವಂತಹ ಅಥವಾ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಮುಂದುವರಿಸ್ಕೊಂಡು ಬಂದಿರುವಂತಹ ಒಂದು ಆಚರಣೆ ಆಗಿದೆ.